ವಿದ್ಯಾರ್ಥಿ ನಿಲಯವನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಓಕೆ
ಹಾಗೇನೆ ನಮ್ಮ ಸಂಡೂರು ತಾಲೂಕಿನ ಚೋರ್ನೂರು ಹೋಬಳಿ ಅಂತೇಳಿ, ಚೋರ್ನೂರು ಹೋಬಳಿಯಲ್ಲಿ ಮಳೆಯಾಶ್ರಿತ ಕೃಷಿ ಭೂಮಿ ಇರೋದ್ರಿಂದ ಅಲ್ಲಿ ಸಣ್ಣ ರೈತರು ಮತ್ತೆ ಅತಿ ಸಣ್ಣ ರೈತರು ಹೆಚ್ಚಾಗಿ ವಾಸ ಮಾಡಿರ ಮಾಡ್ತಾ ಇದ್ದಾರೆ. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅವರು ಮಳೆಗಾಲದಲ್ಲಿ ಮಾತ್ರ ತಮ್ಮ ಕೃಷಿ ಭೂಮಿಯಲ್ಲಿ ತಮ್ಮ ಕೃಷಿ ಚಟುವಟಿಕೆಯನ್ನು ಮಾಡ್ತಾರೆ. ಅದಾದ ನಂತರ ತಮ್ಮ ಜೀವನೋಪಾಯಕ್ಕೋಸ್ಕರ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಅಲ್ಲಿ ಕಾಫಿ ತೋಟಗಳಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತಾರೆ ಸಭಾಧ್ಯಕ್ಷರೇ. ಆ ಹೋಗೋ ಸಮಯದಲ್ಲಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳನ್ನು ಕೂಡ ಶಾಲೆಯನ್ನು ಬಿಡಿಸಿ ತಮ್ಮ ಜೊತೆ ಕರ್ಕೊಂಡು ಹೋಗ್ತಾರೆ. ಆ ಮಕ್ಕಳ ಒಂದು ಶೈಕ್ಷಣಿಕ ಒಂದು ಅಭಿವೃದ್ಧಿಯ ಹಿತದೃಷ್ಟಿಯಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನಮಗೆ ಈ ವಿದ್ಯಾರ್ಥಿ ನಿಲಯವನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ. ಹಾಗೇನೆ ಪ್ರಸ್ತುತ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನಲ್ಲಿ ಸೂಲಿಪೇಟೆಯಲ್ಲಿ ಮುಚ್ಚಲ್ಪಟ್ಟ ಒಂದು ವಿದ್ಯಾರ್ಥಿ ನಿಲಯವನ್ನು ನಮ್ಮ ಸಂಡೂರು ಪಟ್ಟಣಕ್ಕೆ ವರ್ಗಾವಣೆ ಮಾಡಿಕೊಡ್ಬೇಕು ಅಂತೇಳಿ ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೇನೆ.
ಓಕೆ
ಹಾಗೆಯೇ ಈ ಒಂದು ವರ್ಗಾವಣೆ ಮಾಡಿಕೊಟ್ರೆ ನಮ್ಮ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗೆಯೇ ಒಟ್ಟಾರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ನಿಲಯಗಳ ಕೊರತೆ ಜಾಸ್ತಿ ಆಗಿರ್ತದೆ.
ಸರಿ.
ಅದಕ್ಕೋಸ್ಕರ ತಾವು ನಮ್ಮ ತಾಲೂಕನ್ನು ವಿಶೇಷ ಅಂತೇಳಿ ಪರಿಗಣಿಸಿ ನಮ್ಮ ಸಂಡೂರು ತಾಲೂಕಿನ ಮಕ್ಕಳ ಒಂದು ಶೈಕ್ಷಣಿಕ ಹಿತದೃಷ್ಟಿಯಿಂದ ನಮಗೆ ಈ ಒಂದು ವಿದ್ಯಾರ್ಥಿ ನಿಲಯಗಳನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ, ತಮಗೂ ಸಹ ಚೆನ್ನಾಗಿ ಗೊತ್ತಿದೆ, ಮಾನ್ಯ ಸದಸ್ಯರಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಹಿಂದೆನೆ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಯಾವುದೇ ಪರಿಶಿಷ್ಟ ಜಾತಿ ಪಂಗಡದ ಮಕ್ಕಳು ಅರ್ಜಿ ಹಾಕಿದ್ರು ಕೂಡ ಅವರಿಗೆ ಆ ವಿದ್ಯಾರ್ಥಿ ನಿಲಯದಲ್ಲಾಗ್ಲಿ ಹತ್ತಿರದ ವಿದ್ಯಾರ್ಥಿ ನಿಲಯದಾಗ್ಲಿ ಅವರಿಗೆ ಕಡ್ಡಾಯವಾಗಿ ವಿದ್ಯಾರ್ಥಿ ನಿಲಯದಲ್ಲಿ ಸ್ಥಳಾವಕಾಶ ಮಾಡಿ ಕೊಡಲೇಬೇಕು. ಅವ್ರಿಗೆ ಅರ್ಜಿ ಸ್ಥಳಾವಕಾಶದ ಕೊರತೆಯಿಂದ ತಿರಸ್ಕಾರ ಮಾಡಲಿಕ್ಕೆ ಬರುವುದಿಲ್ಲ. ಅದನ್ನ ನಾನು ತಮ್ಮ ಮುಖಾಂತರ ಮಾನ್ಯ ಸದಸ್ಯರಿಗೆ ಕಳಿಸ್ಕೊಡ್ತೇನೆ. ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಿದ್ಯಾರ್ಥಿನಿಯರಿಗೆ ಆ, ಪ್ರವೇಶಾವಕಾಶ ಇಲ್ಲ ಅಂತ ಸರ್ಕಾರ ಹೇಳಲಿಕ್ಕೆ ಬರುವುದಿಲ್ಲ. ಆ ರೀತಿ ಆಗದಾಗೆ ನಾವು ಎಚ್ಚರ ವಹಿಸ್ತೇವೆ. ನಾನು ಇಲ್ಲಿ ಉದಾಹರಣೆಗೆ ಬಾಲಕರ ವಿದ್ಯಾರ್ಥಿ ನಿಲಯ ಸಂಡೂರು, ಅಲ್ಲಿ ಅಲ್ಲ ಜನರಲ್ ಅವ್ರಿಗೆ ನಾವು ವಿದ್ಯಾಸಿರಿ ಮಾಡಿದ್ವಿ, ತಾವು ಬಂದ್ ಮಾಡಿದ್ರಿ.
ಅಲ್ಲ, ವಿದ್ ವಿದ್ಯು ವಿದ್ಯು ಅಲ್ಲ,
ವಿದ್ಯಾಸಿರಿ ಮಾಡಿ ನಾವು ಒಂದೂವರೆ ಸಾವಿರ ಕೊಟ್ಟು, ಸಭಾಧ್ಯಕ್ಷರೇ ತಮಗೂ ಗೊತ್ತಿದೆ, ಅವರಿಗೆ ಅವರು ಖಾಸಗಿ ಹಾಸ್ಟೆಲ್ ನಲ್ಲಿ ಸ್ಥಳ ತಗೊಳ್ಳಿಕ್ಕೆ ಒಂದೂವರೆ ಸಾವಿರ ಎಲ್ಲಾ ಮಕ್ಕಳಿಗೂ ಕೊಡುವಂತ ಯೋಜನೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಬಿಜೆಪಿಯವರು ಬಂದು ತಾವು ಅದನ್ನು ಕಿತ್ತೆಸದ್ರಿ.
ಜನರಲ್ದವ್ರಿಗೂ ಜನರಲ್ದವ್ರ ಮ್ಯಾಗ ಯಾಕಿಟ್ಟು ವಿಕೋಪ ಕೋಪ ತಾಪ? ಆ
ನಾವು ಎಲ್ಲಾ ಮಕ್ಕಳಿಗೂ
ನಾ ನಾವು ತಂದಂತ
ಅದು ಬೊಮ್ಮಾಯಿ ವಿದ್ಯಾ ವಿದ್ಯಾನಿಧಿ ನೀವು ಬಂದ್ ಮಾಡಿದ್ರಿ ನೋಡಿ.
ಅದನ್ನ ತಿರಸ್ಕಾರ ಮಾಡಿದವರು ನೀವೇ. ನೀವು ನೀವು ಸ್ವಾಮಿ ಅದನ್ನ ಕಿತ್ತಾಕದವರು.
ನಿಮಗ ಜನರಲ್ದವ್ರಿಗೂ ಹಾಸ್ಟೆಲ್ ಮಾಡ್ರಿ, general S C S T ಕೂಡ ಒಂದು ಹಾಸ್ಟೆಲ್ ಮಾಡ್ರಿ, ಎಲ್ಲಾರು ಕೂಡಿ ಕಲಿ ಅಂತದು.
ಈಗ ಇದು ಏನು ನಮ್ಗೆ ಏನು ಹೇಳ್ಬೇಕು ಅಂತ ಹೇಳೋದು? ಈಗ ಈ ನಾನು ಈಗ ಹೇಳಿದ ಆದೇಶನೂ ಕೂಡ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ ಸರ್ಕಾರ ಇದ್ದಾಗ ಹೊರಡಿಸಿರೋ ಆದೇಶ ನಾನು ಹೇಳಿದ್ದು.
ನೀವು ಬಿಟ್ಟು ಎಸ್ ಸಿ ಬೇರೆ, ಎಸ್ ಟಿ ಬೇರೆ, ಜನರಲ್ ಬೇರೆ. ಅಲ್ರಿ, ವಿದ್ಯಾನಿಧಿ
ವಿದ್ಯಾಸಿರಿ ನೀವು ಸ್ವಾಮಿ ಬಂದ್ ಮಾಡಿದ್ದು, ಆರಂಭ ಮಾಡಿದ್ ನಾವು.
ನಾವು ತಂದಿದ್ದು ವಿದ್ಯಾನಿಧಿ ಯಾಕೆ ಬಂದ್ ಮಾಡಿದ್ರಿ?
ನೀವ್ ಹೇಳ್ಬೇಕು ಯಾಕೆ ಬೇರೆ ಜನರಲ್ ಕ್ಯಾಟಗರಿ ಮಕ್ಕಳಿಗೆ ನಾವು ಕೊಟ್ಟಂತ ಸೌಲಭ್ಯ ನೀವ್ ಯಾಕೆ ಕಸ್ಕೊಂಡ್ರಿ?
ಹಾ ನೋಡ್ರಿ, ನೀವು ಎಷ್ಟು ಹೇಳ್ತಿರಲ್ಲ, ನೀವು ಜನರಲ್ದವ್ರನ್ನು ನೀವು ಪರಿಗಣಿಸ್ಬೇಕು ಅಧ್ಯಕ್ಷರೇ.
ಯಾಕೆ ಕಸ್ಕೊಂಡ್ರಿ? ಅದಕ್ಕೆ ಉತ್ತರ ಹೇಳಿ ಅವರು. ಸುಮ್ಮನೆ ಮಾತಿನ ಕಲೆ ಇದೆ ಅಂತ ಹೇಳಿ ಯಾವುದನ್ನ ಹೇಗೆ ತಿರುಗಿಸುವುದು?
ಯಾಕಂದ್ರೆ ಜನರಲ್ದವ್ರಿಗೆ ಹಾಸ್ಟೆಲ್ ಇಲ್ಲ ಅಂದ್ರೆ ಹೆಂಗೆ?
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರ
ಆಯ್ತು, ಈಗ ಅವರು ಮಾತಾಡಿ ಆಗ್ಲಿ.
ಅರೆ ಅದೇ ಬಡವರೇ ಬರ್ತಾರೆ.
ಪ್ರಶ್ನೆಗೆ ಈಗ ಅವರು
ಸಂಡೂರ್ದು ಮುಗೀಲಿ ಸಮಸ್ಯೆ,
ಎಲ್ಲ ಎಲ್ಲಾ ವರ್ಗದ ಬಡವ್ರನ್ನ
ಪ್ರಶ್ನೆ ಕೇಳಿ ಉತ್ತರ ಕೊಡ್ತೇನೆ. ಮಾನ್ಯ
ಸಂಡೂರು ಸಮಸ್ಯೆ ಮುಗೀಲಿ.
ಸರ್ಕಾರ ಸರಿಯಾಗಿ ನೋಡ್ಕೋಬೇಕು.
ಸಭಾಧ್ಯಕ್ಷರೇ, general ಕ್ಯಾಟಗರಿ ಮಕ್ಕಳಿಗೆ ಕಸ್ಕೊಂಡಂತವರು ಬಿಜೆಪಿ ಸರ್ಕಾರ, ನಾವಲ್ಲ.
ಅವ್ರು first time M L A ಗೆದ್ದು
ನಾವು ಕೊಟ್ಟಿದ್ವಿ ವಿದ್ಯಾಸಿರಿಯನ್ನ, ಕಸ್ಕೊಂಡು ಇವತ್ತು ಮಾತು ಕಲ್ತಿದ್ದೇವೆ ಅಂತ ಭಾಷಣ ಮಾಡೋದು ಬೇಡ ಅಧ್ಯಕ್ಷರೇ.
ಅವರು.
ಮಾನ್ಯ ಗೌರವಾನ್ವಿತ ಒಬ್ಬ ಮಹಿಳಾ ಸದಸ್ಯರು ಕೇಳಿದ್ದಾರೆ. ಅವರು ಕೇಳ್ತಾ ಇರತಕ್ಕಂಥದ್ದು ಪರಿಶಿಷ್ಟ ಜಾತಿ ಪಂಗಡದ ವಿದ್ಯಾರ್ಥಿಗಳ ಬಗ್ಗೆ ಕೇಳಿದ್ದಾರೆ. ಅವರು ಅವರಿಗೆ ಯಾವುದೂ ಕಾರಣಕ್ಕೆ ತಿರಸ್ಕಾರ ಮಾಡಬಾರ್ದು ಅನ್ನುವಂತಹದ್ದು ಇರುವಂತಹ ನಿಯಮ. ಅದಕ್ಕೂ ಮೇಲ್ಪಟ್ಟು ಎಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳ ಒತ್ತಡ ಇರುವುದರಿಂದ ಮತ್ತೊಂದು ನಮಗೆ ವಿದ್ಯಾರ್ಥಿ ನಿಲಯ ಬೇಕು ಅಂತ ಕೂಡ ಅವರು ಸರ್ಕಾರವನ್ನು ಒತ್ತಾಯ ಮಾಡಿದ್ದಾರೆ. ಈ ವರ್ಷ ಇಪ್ಪತ್ತು ವಿದ್ಯಾರ್ಥಿ ನಿಲಯಗಳನ್ನ ಹೊಸದಾಗಿ ತೆಗೆಯುವ ಪ್ರಸ್ತಾವನೆಯನ್ನ ಇಟ್ಕೊಂಡಿದ್ದೇವೆ. ಅಂತ ಸಂದರ್ಭದಲ್ಲಿ ಇವ್ರದನ್ನು ಕೂಡ ಪರಿಗಣಿಸ್ತೇವೆ ಸಭಾಧ್ಯಕ್ಷರೇ.
ಓಕೆ. They Yashwant Rai Gowda Patil ಇಲ್ಲ.
ಉತ್ತರಕ್ಕಾಗಿ ಧನ್ಯವಾದಗಳು.
ಧೀರಜ್ ಮುನಿರಾಜ್, ಗೃಹ ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.